ಶ್ರೀರಾಮಕೃಷ್ಣರು ಒಂದು ಸಂದರ್ಭದಲ್ಲಿ ಒಂದು ಮಾತು ಹೇಳ್ತಾರೆ, ನರೇಂದ್ರ ಜಗತ್ತಿಗೆ ಬೋಧಿಸಬೇಕಾಗಿದೆ. ನರೇಂದ್ರ ಇರ್ತಾನೆ ಅಲ್ಲೇ, 50-60 ಜನ ದೊಡ್ಡವರು ಎಲ್ಲ ಕುಳಿತಿರ್ತಾರೆ. ದಕ್ಷಿಣೇಶ್ವರದ ಕೋಣೆ ನೀವು ನೋಡಿದ್ರೆ ಕೆಲವು ಸಲ ಕೋಣೆ, ಕೆಲವು ಸಲ ಆಚೆ, ಅಥವಾ ನಹಬತ್ ಹತ್ರ, ನಹಬತ್ಗಿಂತ ಆ ಕಡೆ ವಾದ್ಯಕುಟೀರ. ದಕ್ಷಿಣೇಶ್ವರ ದೇವಸ್ಥಾನ ನೋಡಿರ್ತಕ್ಕಂಥವ್ರು ಗೊತ್ತಾಗ್ತದೆ, ವಾದ್ಯ ಕುಟೀರಗಳ ಕಡೆ ವಿಶೇಷವಾಗಿ ತಮ್ಮ ಕೋಣೆಯಲ್ಲಿ ಅದು ಏನೇನು ಚಿಂತನೆ ನಡೆದು ಹೋಯಿತು, ಏನೇನು ಸಂಕೀರ್ತನೆ ನಡೆದು ಹೋಯಿತು. ಹೇಗೆ ಬೃಂದಾವನದ ಲೀಲೆ ಒಂದು ವಿಶೇಷವೋ, ಹೇಗೆ ಭಗವದ್ಗೀತೆಯ ಆ ರಣರಂಗದಲ್ಲಿ, ಸಮರ ರಂಗದಲ್ಲಿ, ರಣರಂಗದಲ್ಲಿ, ಸಮರ ಕ್ಷೇತ್ರದಲ್ಲಿ ಗೀತಾ ಬೋಧನೆ ಒಂದು ವಿಶೇಷವೋ, ಹಾಗೆ ದಕ್ಷಿಣೇಶ್ವರದ ರಾಮಕೃಷ್ಣರ ಕೋಣೆ, ಆ ಕಡೆ ನಜರತ್ ಜೀಸಸ್ನ ಲೀಲಾ ಕ್ಷೇತ್ರ, ಈ ಕಡೆ ಬುದ್ಧನ ಆ ಮರ ಬೋಧಿವೃಕ್ಷ, ಬುದ್ಧನ ಬೋಧಿವೃಕ್ಷ, ನಜರತ್ನ mountain, sermon on the mount, ಯಾವ ಮೌಂಟ್ ಮೇಲೆ, ಮೌಂಟನ್ ಮೇಲೆ ಸರ್ಮನ್ ಬಂತೋ ಆ ಮೌಂಟನ್ನು, ಈ ಕಡೆ ಬೋಧಿವೃಕ್ಷ, ಈ ಕಡೆ ಬೃಂದಾವನ ಮಹಿಮೆ, ಈ ಕಡೆ ರಣರಂಗ, ಬಹುಶಃ ಇನ್ನೂ 28, ಇನ್ನೂ 1000, ಇವೆಲ್ಲ ಸೇರಿ ದಕ್ಷಿಣೇಶ್ವರದ ರಾಮಕೃಷ್ಣರ ಕೋಣೆಯಾಯಿತು ಅಂತ ಅನ್ಕೋಬಹುದು. ಅಲ್ಲಿ ಬಾರದ ವಿಚಾರವಿಲ್ಲ, ಚಿಂತಿಸದ ವಿಚಾರವಿಲ್ಲ, ಅನುಭವಿಸದ ಅನುಭವವಿರಲಿಲ್ಲ, ಬಂದು ಹೋಗದ ಅನುಭಾವಿ ಇರಲಿಲ್ಲ. ಏನೆಲ್ಲ ನಡೆದು ಹೋಯಿತು. ಬಹುಶಃ ಹೇಗೆ ಈ ಶಬ್ದ ಅನ್ನುವಂತಹದ್ದು ಹುಟ್ಟಿತು ಸೃಷ್ಟಿಯಲ್ಲಿ, ಸಾಂಖ್ಯಯೋಗದಲ್ಲಿ ಹೇಳ್ತಾನೆ ಭಗವಾನ್ ಕಪಿಲ ಮಹರ್ಷಿ, ಮೊದಲು ಹುಟ್ಟಿದ್ದು ಶಬ್ದ. ಆ ಶಬ್ದ ಅನ್ನುವಂತಹದ್ದು ಮೊದಲ ದಿವಸ ತನ್ನ ಜನ್ಮ ಹೇಗೆ ತಗೊಂಡಿತೋ ಅಲ್ಲಿಂದ ರಾಮಕೃಷ್ಣರ ಮಹಾಸಮಾಧಿ ಆಗುವವರೆಗೆ ಈ ಶಬ್ದಕ್ಕೆ ಏನೇನು ರೂಪಗಳು, ಏನೇನು ವೈವಿಧ್ಯತೆಗಳು ಬಂದವೋ, ವಿವಿಧತೆಗಳು ಏನೇನು ಬಂದವೋ, ಬಹುಶಃ ಅದೆಲ್ಲದರ ಅತ್ಯಂತ ಉದಾತ್ತ ರೂಪವನ್ನು ರಾಮಕೃಷ್ಣರ ಬಾಯಿನಲ್ಲಿ ಆ ದಕ್ಷಿಣೇಶ್ವರದ ಕೋಣೆಯಲ್ಲಿ ಶಬ್ದ ಬ್ರಹ್ಮ ಪಡೆದುಕೊಂಡ. ಹಾಗೆ ಬಂದಂತಹ ಮಾತುಗಳಲ್ಲಿ ಒಂದು ಅದ್ಭುತವಾದ ಮಾತು ನರೇಂದ್ರ ಜಗತ್ತಿಗೆ ಬೋಧಿಸಬೇಕಿದೆ. ನರೇಂದ್ರನ ಪರಿಚಯ ಮಾಡಿಕೊಡ್ತಾ ಇದ್ದಾರೆ ರಾಮಕೃಷ್ಣರು. ಈ ಜಗತ್ತು ಅನ್ನುವಂತಹ ಕಾರ್ಯಕ್ರಮ, ಈ ಜಗತ್ತು ಒಂದು ಕಾರ್ಯಕ್ರಮ. ಈಗ ನಾವೆಲ್ಲ ಏನು ಕೂತಿದ್ದೀವಿ, ಹೀಗೆ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಈ 18ನೇ ಶತಮಾನ, 19ನೇ ಶತಮಾನದಲ್ಲಿ ಕಾರ್ಯಕ್ರಮದ ವೇದಿಕೆ ಮೇಲೆ ಪ್ರಧಾನವಾದಂತಹ ವ್ಯಕ್ತಿಗಳೇ ರಾಮಕೃಷ್ಣರು ಮತ್ತು ನರೇಂದ್ರ. ನರೇಂದ್ರ ಅನ್ನುವಂಥ ಒಬ್ಬ ಮುಖ್ಯ ಅತಿಥಿ ಅಥವಾ ಒಬ್ಬ ಚಿಂತಕ, ಒಬ್ಬ ಬೋಧಕ, ಒಬ್ಬ ಭಾಷಣಕಾರ ವೇದಿಕೆ ಮೇಲಿದ್ದಾನೆ. ಜಗತ್ತಿಗೆ ಈ ನರೇಂದ್ರ ಅಂದರೆ ಯಾರು ಅಂತ ಪರಿಚಯ ಮಾಡಿಕೊಡ್ಬೇಕಾಗಿದೆ. ರಾಮಕೃಷ್ಣರೇ ಆ ಪರಿಚಯ, ಅತಿಥಿಗಳ ಪರಿಚಯ ಮಾಡಿಕೊಡುವ ಆ ಕಾರ್ಯಕ್ರಮವನ್ನು ಸ್ವಯಂ ರಾಮಕೃಷ್ಣರೇ ಹೇಳ್ತಾ ಇದ್ದಾರೆ. ರಾಮಕೃಷ್ಣರ ಹೆಗ್ಗಳಿಕೆ ಏನು ಅಂತಂದ್ರೆ, ನೇರವಾಗಿ ವಿಷಯಕ್ಕೆ ಬರುವವರವರು. ಸುತ್ತಿ ಬಳಸಿ 28 ವಿವರಗಳಲ್ಲಿ ಅವರ ನಂಬಿಕೆ ಇಲ್ಲ. ಸಾರ, ನಾನು ಮುಟ್ಟಿದೆ, ನಾನು ನೋಡಿದೆ, ನಾನು ಕೇಳಿದೆ, ಅದು ಕೇವಲ ಸಾರವಾಗಿರಬೇಕು, ಒಂದು ಅಕ್ಷರದಲ್ಲಿ ನನಗೆಲ್ಲವೂ ಬೇಕು ಅಂತ ಬಯಸುವಂತಹ ವ್ಯಕ್ತಿತ್ವ ರಾಮಕೃಷ್ಣರದು. ಒಂದು ಸಣ್ಣ ವರ್ಣನೆಯೂ ಕೂಡ ಎಕ್ಸ್ಟ್ರಾ ಬಯಸುವವರಲ್ಲ ರಾಮಕೃಷ್ಣರು. ಅದೇ ಧಾಟಿಯಲ್ಲೇ ನರೇಂದ್ರ ಯಾರು ಅಂತ ಹೇಳ್ತಾರೆ. ಯಾರು ನರೇಂದ್ರ?
ಜಗತ್ತಿಗೆ ಬೋಧನೆ ಮಾಡುವುದಕ್ಕಾಗಿ ಜಗನ್ಮಾತೆಯಿಂದ ನೇಮಿಸಲ್ಪಟ್ಟವನು. ಜಗತ್ತಿಗೆ ಬೋಧನೆ ಮಾಡುವುದಕ್ಕಾಗಿ ಜಗನ್ಮಾತೆಯಿಂದ ನೇಮಿಸಲ್ಪಟ್ಟವನು. ಈ ಹಿಂದೆ ಹಲವಾರು ಜನರನ್ನು ಈ ರೀತಿ ಜಗನ್ಮಾತೆ ನೇಮಿಸಿದ್ದಾಳೆ. ತಮ್ಮದೇ ಆದ ಮುಗ್ಧ ಭಾಷೆಯಲ್ಲಿ ಅವ್ರು ಹೇಳ್ತಾರೆ, ಹೇಗೆ ಇಂಡಿಯಾ ದೇಶದಲ್ಲಿ ಗಲಾಟೆಯಾದರೆ ವಿಕ್ಟೋರಿಯಾ ರಾಣಿ ವೈಸ್ರಾಯನನ್ನು ಕಳಿಸ್ತಾಳೆ, ಹಾಗೆ ಈ ಜಗತ್ತಿನಲ್ಲಿ ಅಜ್ಞಾನದಿಂದ 108 ತೊಂದರೆಗಳು ಉಂಟಾದಾಗ ಜಗತ್ತನ್ನು ತಿದ್ದುವುದಕ್ಕೆ, ರಿಪೇರ್ ಮಾಡುವುದಕ್ಕೆ ಒಬ್ಬ ಚಿಂತಕನನ್ನ ಕಳಿಸ್ತಾಳೆ ಜಗನ್ಮಾತೆ. ಈಗ ನರೇಂದ್ರ ಆ ರೀತಿಯ ಒಬ್ಬ ಚಿಂತಕನಾಗಿ ನೇಮಿಸಲ್ಪಟ್ಟಿದ್ದಾನೆ. ಈ ಹಿಂದೆ ಹಲವಾರು ಜನ ಈ ರೀತಿ ಚಿಂತಕರನ್ನ ಅವಳು ನೇಮಿಸಿದ್ದಳು. ಯಾರು ಆ ಹಲವಾರು ಜನ ಅನ್ನೋದರಲ್ಲಿ ರಾಮಕೃಷ್ಣರು ಹೇಳ್ತಾರೆ, ಭಗವಾನ್ ಶುಕ ಮಹರ್ಷಿ, ವ್ಯಾಸನ ಮಗ ಶುಕ ಬ್ರಹ್ಮಜ್ಞಾನಿ, ಹುಟ್ಟ ಬ್ರಹ್ಮಜ್ಞಾನಿ ಭಗವಾನ್ ಶುಕ ಮಹರ್ಷಿ ಮೊದಲನೇ ಹೆಸರು ಶ್ರೀರಾಮಕೃಷ್ಣರು ಹೇಳೋದು. ಎರಡನೆಯದು ನಾರದ, ನಾರದ ಬಂದು ಜಗತ್ತಿಗೆ ಬೋಧನೆ ಮಾಡಿದ. ಮೂರನೆಯವರು ಶ್ರೀ ಶಂಕರಾಚಾರ್ಯರು, ನಾಲ್ಕನೆಯವರು ನರೇಂದ್ರ. ಇದು ಶಂಕರಾಚಾರ್ಯರ ಬಗ್ಗೆ, ನರೇಂದ್ರನ ಬಗ್ಗೆ, ನಾರದನ ಬಗ್ಗೆ, ಶುಕ ಮಹರ್ಷಿಗಳ ಬಗ್ಗೆ ನಾಲ್ಕು ಜನ ಬಹುಶಃ ಈ ಕಲ್ಪದಲ್ಲಿ ನಾಲ್ಕು ಜನ ಬೋಧಕರು ಬಂದಿದ್ರಲ್ಲ, ಇವರೆಲ್ಲ ಕೆಲವರ ಬಗ್ಗೆ ಕನ್ಕ್ಲೂಡಿಂಗ್ ರಿಮಾರ್ಕ್, ಇನ್ನು ಕೆಲವರ ಬಗ್ಗೆ ಇಂಟ್ರೊಡಕ್ಟರಿ ರಿಮಾರ್ಕ್, ಶಂಕರರ ಬಗ್ಗೆ ಅಂಡ್ ಕೋ ಇನ್ನಿಬ್ಬರ ಬಗ್ಗೆ ಕನ್ಕ್ಲೂಡಿಂಗ್ ರಿಮಾರ್ಕ್ ರಾಮಕೃಷ್ಣರದು, ನರೇಂದ್ರನ ಬಗ್ಗೆ ಇಂಟ್ರೊಡಕ್ಟರಿ ರಿಮಾರ್ಕ್. ಅದೇನೇ ಇರಲಿ, ಇವತ್ತು ನಾವು ಶಂಕರರನ್ನ ಹೊಸದಾಗಿ ತಿಳ್ಕೊಳ್ಳೋಕೆ ಹೋಗ್ತಾ ಇರೋದ್ರಿಂದ ನಮ್ಮ ಪಾಲಿಗೆ ಅದು ಶಂಕರರ ಮೇಲೆ ಇಂಟ್ರೊಡಕ್ಟರಿ ರಿಮಾರ್ಕ್. ಯಾರು ಶಂಕರರು? ಜಗತ್ತಿಗೆ ಬೋಧನೆ ಮಾಡುವುದಕ್ಕೆ ಬಂದವರು. ಯಾರ್ಯಾರೋ ಬರಬಹುದು, ಯಾರೂ ಬರಬಹುದು, ಎಲ್ಲರೂ ಬರಬಹುದು, ಆದರೆ ಎಲ್ಲರೂ ಒಂದೇ ಪರಿಣಾಮ ಮಾಡುವುದಿಲ್ಲ. ಎಲ್ಲರಿಗೂ ಒಂದೇ ಸಾಮರ್ಥ್ಯ, ಒಂದೇ ಶಕ್ತಿ, ಅವರ ಮಾತುಗಳಿಗೆ ಒಂದೇ ತೇಜಸ್ಸು ಇರುವುದಿಲ್ಲ. ಜಗನ್ಮಾತೆ ಜಗತ್ತನ್ನು ಸೃಷ್ಟಿಸುವವಳು, ಅವಳು ಈ ಕೆಲಸಕ್ಕೆ ಯಾರನ್ನ ಸೆಲೆಕ್ಟ್ ಮಾಡ್ಕೊಳ್ತಾಳೋ ಅವರ ಶಕ್ತಿ ಬೇರೆ. ಹಾಗೆ ಶಕ್ತಿ ಪಡೆದವರಲ್ಲಿ ಶಂಕರರು ಒಬ್ಬರು. ಆ ಅದ್ವೈತ ವೇದಾಂತ ಅವರು ಕೊಟ್ಟಂಥ ತತ್ವ, ಅದನ್ನು ತಿಳ್ಕೊಳ್ಳೋದಕ್ಕೆ ಸ್ವಲ್ಪ ಪ್ರಿಪರೇಷನ್ ಬೇಕು. ಅದನ್ನು ಆ ಹತ್ತುವುದಕ್ಕೆ ಅದ್ವೈತ ವೇದಾಂತ ಜಟಿಲ, ಬಹಳ ಬುದ್ಧಿ ಸೂಕ್ಷ್ಮತೆಯನ್ನು ಅದು ಬಯಸುತ್ತೆ. ಆ ಮಟ್ಟಕ್ಕೆ ಹೋಗುವುದಕ್ಕೆ ಪ್ರಾರಂಭಿಕ ಕೆಲವು ಹಂತಗಳಲ್ಲಿ ನಮ್ಮನ್ನು ತರಬೇತಿಗೆ ಒಳಪಡಿಸಿಕೊಳ್ಬೇಕಾಗುತ್ತೆ. ಆ ತರಬೇತಿ ಕೆಲವು ಗ್ರಂಥಗಳ ಮೂಲಕ ಬರುತ್ತೆ. ಆ ಗ್ರಂಥಗಳನ್ನು ನಾವು ಪ್ರಕರಣ ಗ್ರಂಥಗಳು ಅಂತ ಕರಿತೇವೆ. ಪ್ರಕರಣ ಗ್ರಂಥಗಳು, ವಿವೇಕ ಚೂಡಾಮಣಿ ಅಂಥದ್ದೊಂದು ಪ್ರಕರಣ ಗ್ರಂಥ. ಇಲ್ಲಿ ಬರುವ ಚಿಂತನೆಗಳನ್ನು ಅರ್ಥ ಮಾಡಿಕೊಂಡ್ರೆ ಮುಂದಿನ ಹಂತದ ಅದ್ವೈತ ವೇದಾಂತ ತಿಳ್ಕೊಳ್ಳೋದಕ್ಕೆ ಸುಲಭವಾಗುತ್ತದೆ. ಹೀಗೆ ಪುಸ್ತಕದ ಕೃತಿಕಾರ ಶ್ರೀ ಶಂಕರಾಚಾರ್ಯರು, ಆ ಕೃತಿ ವಿವೇಕ ಚೂಡಾಮಣಿ, ಇದರ ಬಗ್ಗೆ ಸೂಕ್ಷ್ಮವಾಗಿ ಕೆಲವು ಮಾತುಗಳನ್ನು ಹೇಳಿ ಆದ ಮೇಲೆ ಪ್ರಾರಂಭ ಮಾಡ್ತೇನೆ. ಮೊದಲನೇ ಶ್ಲೋಕ ಶ್ರೀ ಶಂಕರ್ ಹೇಳ್ತಾರೆ. ಮೊದಲನೇ ಶ್ಲೋಕದಲ್ಲಿ ಮಂಗಲಾಚರಣ.
ಮಂಗಲ ಆಚರಣ, ಮಂಗಳವಾಗಲಿ. ಇದನ್ನು ಕೇಳಿದವರಿಗೆ, ಇದರ ಅಧ್ಯಯನ ಮಾಡುವವರಿಗೆ ಮಂಗಳವಾಗಲಿ. ಆದರೆ ಆ ಮಂಗಳವನ್ನು ಮಾಡುವವನು ಯಾರು? ಪರಮಾತ್ಮ, ಗುರುವಿನ ಗುರು, ಸದ್ಗುರು, ಮಹಾಗುರು, ಅವನೇ ಮಂಗಲವನ್ನು ಮಾಡುವನು. ಆದ್ದರಿಂದ ಶ್ರೀ ಶಂಕರರು ಅಲ್ಲಿ ಮಂಗಳ ಶ್ಲೋಕವನ್ನು ಈ ರೀತಿ ಹಾಡ್ತಾ ಇದ್ದಾರೆ. ಸರ್ವ ವೇದಾಂತ ಸಿದ್ಧಾಂತ ಗೋಚರಂ ತಂ ಅಗೋಚರಂ. ಸರ್ವ ವೇದಾಂತ ಸಿದ್ಧಾಂತ ಗೋಚರಂ ತಂ ಅಗೋಚರಂ ಗೋವಿಂದಂ ಪರಮಾನಂದಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಅದ್ಭುತವಾದ ಶ್ಲೋಕ. ಎಲ್ಲ ವೇದಾಂತದ ಸಿದ್ಧಾಂತಗಳ, ಎಲ್ಲ ವೇದಾಂತಗಳು ಏನಿದೆಯೋ, ಅದರ ಸಿದ್ಧಾಂತಗಳು ಏನಿದೆಯೋ ಅದರಲ್ಲೇ ಶ್ರವಣಂ ಮನನಂ ನಿಧಿಧ್ಯಾಸನದಲ್ಲಿ ಒಳಗೊಂಡು, ಅದರಲ್ಲೇ ನಿಧಿಧ್ಯಾಸನ ಶ್ರವಣ ಮನದಲ್ಲಿ ತನ್ನನ್ನು ಅದ್ದಿಕೊಂಡು ಯಾವುದೋ ಮಹತ್ತರವಾದ್ದನ್ನು ಗ್ರಹಿಸಬೇಕು ಅನ್ನೋ ತಪಸ್ಸಿನಲ್ಲಿ ಯಾವ ಮಹಾತ್ಮ ನಿರತನಾಗಿದ್ದಾನೋ ಅಂಥವನಿಗೆ ಮಾತ್ರವೇ ಗೋಚರವಾಗುವ, ಬೇರೆ ಇನ್ಯಾವ ರೀತಿಯಲ್ಲೂ ಕೂಡ ಗೋಚರವಾಗದ ಅಗೋಚರಂ ತಂ ಅಂಥ ಗೋವಿಂದಂ ಪರಮಾನಂದಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಅಂಥ ಗೋವಿಂದನೇ ಪರಮಾನಂದನೇ, ಅಂಥ ಗೋವಿಂದನೇ ಪರಮಾನಂದನೇ ಸದ್ಗುರುವೇ, ನಿನಗೆ ನಾನು ಮಣಿಯುತ್ತೇನೆ, ನಮಸ್ಕಾರ ಮಾಡ್ತೇನೆ. ಇಲ್ಲಿ ಗೋವಿಂದ ಅನ್ನುವ ಪದ ಬಳಸಲ್ಪಟ್ಟಿದೆ. ಕೆಲವರ ಪ್ರಕಾರ ಶ್ರೀ ಶಂಕರರ ಕುಲದೇವತೆ ಕೃಷ್ಣ. ಕೇರಳದವರು, ಕೇರಳದಲ್ಲಿ ಕೃಷ್ಣ ಭಕ್ತಿ ತಕ್ಕ ಮಟ್ಟಿಗೆ ಜಾಸ್ತಿ. ಗುರುವಾಯೂರು, ಗುರುವಾಯೂರಪ್ಪನ್, ಗುರುವಾಯೂರು ನಾರಾಯಣ, ನಾರಾಯಣ ಅಲ್ಲಿ ಪ್ರಧಾನ ದೇವತೆಯಾದ್ದರಿಂದ ಕೇರಳದ ಜನತೆಯ ಮೇಲೆ ಕೃಷ್ಣನ ಪ್ರಭಾವ, ನಾರಾಯಣನ ಪ್ರಭಾವ ಸಾಕಷ್ಟು. ಒಂದು ಮಾತಿದೆ, ಶಂಕರರ ಮನೆಯವರೂ ಕೂಡ, ಅವರ ತಂದೆ ಶಿವಗುರು, ತಾಯಿ ಆರ್ಯಾಂಬ, ಅವರ ಮನೆಗೂ ಕೂಡ ಕುಲದೇವತೆ ಕೃಷ್ಣನೇ. ಆದರೆ ಶಂಕರರ ತಾಯಿ ಆರ್ಯಾಂಬ, ಅವಳ ಇಷ್ಟ ದೇವತೆ ಶಿವ, ವೃಷಭೇಶ್ವರ. ಕಾಲಡಿ ಗ್ರಾಮವನ್ನು ನೀವು ನೋಡಿದರೆ ಕೇರಳದಲ್ಲಿ ಪಕ್ಕದಲ್ಲೇ ಬೆಟ್ಟ ಇದೆ, ಮಕ್ಕಳೇ ಇಲ್ಲ, ಎಷ್ಟೋ ವರ್ಷಗಳಾದರೂ ಕೂಡ ಮಕ್ಕಳಿಲ್ಲ. ಹಿಂದೂ ಪತಿವ್ರತೆಯಾದಂಥ ನಾರಿ, ಸಾಧ್ವಿ ಮಣಿಯಾಗಿರ್ತಕ್ಕಂಥ ನಾರಿ ತನ್ನ ಬಯಕೆಗಳನ್ನೆಲ್ಲ ಭಗವಂತನ ಮುಂದೆ ಹೇಳಿಕೊಂಡು ಬಯಕೆಗಳನ್ನು ಈಡೇರಿಸಿಕೊಳ್ಳುವ ಒಂದು ಪ್ರವೃತ್ತಿ, ಸಂಸ್ಕೃತಿ ನಮ್ಮಲ್ಲಿದೆ. ತನ್ನ ಇಷ್ಟದೇವತೆಯಾದ ಶಿವನ ಮುಂದೆ ಹೀಗೆ ತನ್ನ ಬಯಕೆಯನ್ನು ಹೇಳಿಕೊಂಡು ಆರ್ಯಾಂಬ ನನಗೊಬ್ಬ ಮಗನನ್ನು ಕೊಡು ಅಂತ ಕೇಳಿ ಸ್ವಯಂ ಶಿವನೇ ಕನಸಿನಲ್ಲಿ ಬಂದು ಅಲ್ಪಾಯುಷ್ಯಾದ ಮಹಾತ್ಮ ಬೇಕೋ, ದೀರ್ಘಾಯುಷ್ಯಾದ ದುರಾತ್ಮ ಬೇಕೋ? ಏಕೆಂದರೆ ಮಕ್ಕಳಾಗುವುದು ನಿನ್ನ ಹಣೆಯಲ್ಲಿ ಬರೆದಿಲ್ಲ, ನಿನ್ನ ಕರ್ಮಾನುಸಾರ ನಿನಗೆ ಮಕ್ಕಳಾಗುವ ಹಾಗಿಲ್ಲ.
ನಿನ್ನ ಕರ್ಮಕ್ಕೆ ತಕ್ಕಂತೆಯೇ ನಿನ್ನ ಜೀವನ ಇರಬೇಕು. ಆದರೆ ಕರ್ಮಗಳನ್ನು ಮೀರಬಲ್ಲ ಸಾಮರ್ಥ್ಯ ಇರ್ತಕ್ಕಂಥ ಮಹಾಸತ್ಯ ಪರಮಾತ್ಮ ನಾನು. ಶಿವ ಈ ಮಾತುಗಳನ್ನು ಹೇಳಲಿಲ್ಲ, ನಾವು ತಿಳ್ಕೊಳ್ಬೇಕು. ಕರ್ಮ ಸಿದ್ಧಾಂತ ಅದು ಯಾವತ್ತೂ ಕೂಡ ಕಾರ್ಯಕಾರಣ ಸಿದ್ಧಾಂತಕ್ಕೆ ಒಳಪಟ್ಟಿರ್ತಕ್ಕಂಥದ್ದು, ಅದನ್ನು ಮೀರಿರ್ತಕ್ಕಂಥದ್ದು ಮಹಾಸತ್ಯ. ಆ ಮಹಾಸತ್ಯದ ವ್ಯಕ್ತಿ ರೂಪವೇ ಪರಮಾತ್ಮ, ಸಾಕಾರ ರೂಪವೇ ಭಗವಂತ. ಕರ್ಮವನ್ನು ಮೀರಿರ್ತಕ್ಕಂಥ ಶಕ್ತಿಯಲ್ಲಿ ಶರಣಾಗತನಾಗಿದ್ದಾಗ ಕರ್ಮ ನಮ್ಮನ್ನೇನು ಮಾಡಲಾರದು. ಆದರೂ ಕೂಡ ಒಮ್ಮೆಲೆ ಕರ್ಮ ನಿಯಮವನ್ನು ಪಕ್ಕಕ್ಕೆ ಇಡುವ ಹಾಗೆಯೂ ಇಲ್ಲ. ಶ್ರೀ ಮಾತೆ ಶಾರದಾದೇವಿಯವರು ಹೇಳ್ತಾ ಇದ್ರು, ನಿನ್ನ ಕರ್ಮಕ್ಕನುಗುಣವಾಗಿ ನಿನ್ನ ಕಾಲೇ ಕತ್ತರಿಸಬೇಕು ಅಂತಿದ್ರೆ, ನೀನು ಭಗವಂತನಲ್ಲಿ ಶರಣಾಗತನಾಗಿದ್ದರೆ ಅವನ ಕೃಪೆಯಿಂದ ಒಂದು ಮುಳ್ಳು ಚುಚ್ಚಿಕೊಂಡು ಹೋಗುತ್ತದೆ. ನಿನ್ನ ಕಾಲೇ ಹೋಗುವ ಕಾಲಕ್ಕೆ ಮುಳ್ಳು ಚುಚ್ಚಿಕೊಂಡು ಹೋಗುತ್ತದೆ, ಮುಳ್ಳಂತೂ ಚುಚ್ಚಿಕೊಳ್ಳುತ್ತೆ. ಅಷ್ಟೂ ಆಗಬಾರದು ಅನ್ನುವ ಹಾಗಿಲ್ಲ. ಯಾಕೆ? ಆ ಕರ್ಮ ಫಲ ಅಷ್ಟು ಬಲಯುತ್ತರವಾದ್ದು, ಅಷ್ಟು ಬಲಯುತವಾದ. ಮುಳ್ಳು ಚುಚ್ಕೊಳ್ಬೇಕು, ಯಾಕೆ? ಮುಳ್ಳು ಕೂಡ ಚುಚ್ಕೊಳ್ಳೋದು ಬೇಡ, ಸಾಧ್ಯವಿಲ್ಲ. ಕೊನೆಗೆ ಮುಳ್ಳಾದರೂ ಚುಚ್ಕೋಬೇಕು. ಬಹುಶಃ ಈ ಅರ್ಥದಲ್ಲಿ ಶಿವನೇ ಹೇಳ್ತಾ ಇದ್ದಾನೆ, ಆರ್ಯಾಂಬ, ನಿನ್ನ ಕರ್ಮಕ್ಕನುಗುಣವಾಗಿ ನಿನಗೆ ಮಕ್ಕಳಾಗುವ ಹಾಗಿಲ್ಲ. ಏನು ಮಾಡಿದ್ಲೋ ಏನೋ ಪಾಪ ಹಿಂದೆ ಗೊತ್ತಾಗುವುದಿಲ್ಲ, ನಿನಗೆ ಮಕ್ಕಳಾಗುವ ಹಾಗಿಲ್ಲ. ಆದರೆ ಈ ರೀತಿಯೂ ಇದೆ, ಅಲ್ಪಾಯುಷಿಯಾದವನು ಹುಟ್ಟಿಲ್ಲ ಅಂತಲೇ ಅರ್ಥ. ಅಲ್ಪಾಯುಷಿ ಮಗ ಇದ್ದ ಅಂದರೆ ಅವನಿಲ್ಲ ಅಂತಲೇ ಅರ್ಥ, ಅವನು ಹುಟ್ಟಿಲ್ಲ ಅಂತಲೇ ಅರ್ಥ. ಹಾಗೆ ದೀರ್ಘಾಯುಷ್ಮಾನ್ ಆಗಿದ್ರೂ ಕೂಡ ಮೂರ್ಖನಾಗಿದ್ರೆ, ಅವಿವೇಕಿಯಾಗಿದ್ರೆ ಅವನು ಹುಟ್ಟಿಲ್ಲ ಅಂತಲೇ ಅರ್ಥ. ಯಾವ ಮನುಷ್ಯ ಅವಿವೇಕಿ, ಯಾವ ಮನುಷ್ಯ ಮೂಢ, ಯಾವ ಮನುಷ್ಯ ಮೂರ್ಖ, 100 ವರ್ಷ ಬದುಕಿದ್ರು ಅವನು ಹುಟ್ಟಲಿಲ್ಲ ಅಂತಲೇ ಅರ್ಥ. ಏನೂ ಅರ್ಥವಿಲ್ಲದ ಜೀವನ. ಅಲ್ಲಿ ಎಕ್ಸಿಸ್ಟೆನ್ಸ್ ಇದೆ, ಅಲ್ಲಿ ಲೈಫ್ ಇಲ್ಲ.